ಹೆತ್ತ ತಾಯಿಯೇ ಮಗನನ್ನ ಕೊಂದು ಹಾಕಬಹುದೇ? ತಾಯಿಯ ಮನಸ್ಸು ಅಂತಹದನ್ನ ಮಾಡೋಕ್ಕಾದ್ರೂ ಬಿಡುತ್ತಾ? ಆದರೆ ಘಟನೆ ನಡೆದಿದೆ ಹಾಗೂ ತಾಯಿ ಆ ಘಟನೆಯನ್ನೇ ಮುಚ್ಚಿ ಹಾಕಿ ಬದುಕುತ್ತಿದ್ದಾಳೆ. ಮಗನ ಹತ್ಯೆ ಮಾಡಿ ಅಮೆರಿಕದಿಂದ ಭಾರತಕ್ಕೆ ಪರಾರಿಯಾಗಿದ್ದ ಆ ಮಹಾ ತಾಯಿಯನ್ನ FBI ಪತ್ತೆ ಮಾಡಿದೆ. ಆಕೆಯನ್ನ ಭಾರತದಿಂದ ಯುಎಸ್ಗೆ ಕರೆತರಲಾಗುತ್ತಿದೆ. ಹಾಗಾದರೆ ಏನಿದು ಪ್ರಕರಣ? ಮಗನನ್ನೇ ಆಕೆ ಕೊಲೆ ಮಾಡಿದ್ಯಾಕೆ? ಈ ಪ್ರಕರಣ ಬಹಿರಂಗವಾಗಿದ್ದು ಹೇಗೆ? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. 2023ರಲ್ಲಿ ಬಾಲಕನ ಹತ್ಯೆಯಾಗಿರುವುದು ಸಾಬೀತು. ಮಕ್ಕಳೊಂದಿಗೆ ಭಾರತಕ್ಕೆ ಪರಾರಿಯಾಗಿದ್ದ ತಾಯಿ. ತನ್ನ 6 ವರ್ಷದ ಮಗನನ್ನ ಕೊಲೆ ಮಾಡಿ 2 ವರ್ಷಗಳಿಂದ ತಲೆಮರೆಸಿಕೊಂಡಿದ್ದ ಅಮೆರಿಕದ ಮಹಿಳೆಯನ್ನ FBI ಭಾರತದಲ್ಲಿ ಬಂಧಿಸಿದೆ. FBIನ 10 ಮೋಸ್ಟ್ ವಾಂಟೆಡ್ ಪಟ್ಟಿಯಲ್ಲಿದ್ದ ಈ ಮಹಿಳೆ ಬಂಧನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗಿದೆ. 40 ವರ್ಷ ವಯಸ್ಸಿನ Cindy Rodriguez-Singh ಬಂಧಿತ ಆರೋಪಿ. ಅಮೆರಿಕದ ಟೆಕ್ಸಾಸ್ನಲ್ಲಿ ತನ್ನ 6 ವರ್ಷದ ಮಗ ನೋಯಲ್ ಅಲ್ವಾರೆಜ್ನನ್ನ ಕೊಲೆ ಮಾಡಿದ ಆರೋಪ ಈಕೆಯ ಮೇಲಿದೆ. 2022ರ ಅಕ್ಟೋಬರ್ನಿಂದ ಬಾಲಕ ನೋಯಲ್ ನಾಪತ್ತೆಯಾಗಿದ್ದ. ನೋಯಲ್ ದೀರ್ಘಕಾಲದ ಶ್ವಾಸಕೋಶದ ಕಾಯಿಲೆಯಿಂದ ಬಳಲುತ್ತಿದ್ದ ಮತ್ತು ಉಸಿರಾಟಕ್ಕೆ ಪ್ರತ್ಯೇಕವಾಗಿ ಆಕ್ಸಿಜನ್ ಪೂರೈಕೆಯನ್ನು ಅವಲಂಬಿಸಿದ್ದ. ಬಹಳ ಸಮಯದಲ್ಲಿ ಆತ ಅನಾರೋಗ್ಯದಿಂದ ಮತ್ತು ಅಪೌಷ್ಟಿಕತೆಯಿಂದ ಬಳಲುತ್ತಿದ್ದಂತೆ ಕಾಣುತ್ತಿದ್ದ ಎಂದು ಪೊಲೀಸರು ಹೇಳಿದ್ದಾರೆ. 2023ರ ಮಾರ್ಚ್ 20ರಂದು ಟೆಕ್ಸಾಸ್ನ ಕುಟುಂಬ ಮತ್ತು ಸಂರಕ್ಷಣಾ ಸೇವೆಗಳ ಇಲಾಖೆಯ ಕೋರಿಕೆ ಮೇರೆಗೆ ಎವರ್ಮನ್ ಪೊಲೀಸರು ನೋಯಲ್ನ ಯೋಗಕ್ಷೇಮವನ್ನು ಪರಿಶೀಲಿಸೋಕೆ ಅವರ ಮನೆಗೆ ಭೇಟಿ ನೀಡಿದ್ದರು. ಈ ಸಂದರ್ಭದಲ್ಲಿ ಮಹಿಳೆ Cindy Rodriguez-Singh ತನ್ನ ಮಗ ಮೆಕ್ಸಿಕೋದಲ್ಲಿ ಅವನ ತಂದೆಯೊಂದಿಗೆ ವಾಸಿಸುತ್ತಿದ್ದಾನೆ ಅಂತ ಪೊಲೀಸರಿಗೆ ಸುಳ್ಳು ಹೇಳಿದ್ದಳು. ಆ ವಿಚಾರಣೆ ನಡೆದ 2 ದಿನಗಳಲ್ಲಿ, ಅಂದರೆ ಮಾರ್ಚ್ 22, 2023ರಂದು ಸಿಂಡಿ ತನ್ನ ಪತ್ನಿ ಅರ್ಷದೀಪ್ ಸಿಂಗ್ ಮತ್ತು ತನ್ನ 6 ಮಕ್ಕಳೊಂದಿಗೆ ಭಾರತಕ್ಕೆ ವಿಮಾನ ಏರಿದ್ದಳು. ಆದರೆ ಆ ವಿಮಾನದಲ್ಲಿ ನೋಯಲ್ ಇರಲಿಲ್ಲ. ಅಷ್ಟೇ ಅಲ್ಲ, ಆ ತಾಯಿ ಮಗ ನೋಯಲ್ನನ್ನ ಬಿಟ್ಟು ತನ್ನ ಉಳಿದ ಎಲ್ಲ ಮಕ್ಕಳಿಗೆ ಪಾಸ್ಪೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದರು ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿದೆ. FBI ಮೋಸ್ಟ್ ವಾಂಟೆಡ್ ಪಟ್ಟಿಯಲ್ಲಿ ಹೆಸರು. ಮಹಿಳೆಯ ಪತ್ತೆಗೆ 2.5 ಲಕ್ಷ ಬಹುಮಾನ ಘೋಷಣೆ. ಬಾಲಕ ನೋಯನ್ನ ಮೃತದೇಹ ಇನ್ನೂ ಪತ್ತೆಯಾಗಿಲ್ಲ. ಆದರೆ ಆತ ಮೃತಪಟ್ಟಿದ್ದಾನೆ ಎಂದು ಅಧಿಕಾರಿಗಳು ಖಚಿತಪಡಿಸಿದ್ದಾರೆ. 2023ರ ಅಕ್ಟೋಬರ್ನಲ್ಲಿ ಟಾರೆಂಟ್ ಕೌಂಟಿ ನ್ಯಾಯಾಲಯವು ಸಿಂಡಿ ವಿರುದ್ಧ 10 ವರ್ಷದೊಳಗಿನ ಮಗುವನ್ನು ಕೊಲೆ ಮಾಡಿದ ಆರೋಪದ ಮೇಲೆ ಪ್ರಕರಣ ದಾಖಲಿಸಿತ್ತು. ತನಿಖೆಯಿಂದ ತಪ್ಪಿಸಿಕೊಳ್ಳಲು ದೇಶ ಬಿಟ್ಟು ಪರಾರಿಯಾಗಿದ್ದಕ್ಕೆ ಆರೋಪಿಯ ವಿರುದ್ಧ ಬಂಧನ ವಾರೆಂಟ್ ಕೂಡ ಜಾರಿಯಾಗಿತ್ತು. ಈ ವರ್ಷ ಜುಲೈನಲ್ಲಿ FBI ಸಿಂಡಿಯನ್ನ ತನ್ನ 10 ಮೋಸ್ಟ್ ವಾಂಟೆಡ್ ಪಟ್ಟಿಗೆ ಸೇರಿಸಿತ್ತು. ಹಾಗೆ Cindy Rodriguez-Singh ಬಗ್ಗೆ ಮಾಹಿತಿ ನೀಡಿದವರಿಗೆ 2.5 ಲಕ್ಷ ಡಾಲರ್ಗಳ ಬಹುಮಾನ ಘೋಷಿಸಿತ್ತು. FBI, Interpol ಮತ್ತು ಭಾರತೀಯ ಅಧಿಕಾರಿಗಳ ಸಂಘಟಿತ ಕಾರ್ಯಾಚರಣೆಯ ಫಲವಾಗಿ ಸಿಂಡಿಯನ್ನ ಭಾರತದಲ್ಲಿ ಬಂಧಿಸಲಾಗಿದೆ. FBI ನಿರ್ದೇಶಕ ಕಾಶ್ ಪಟೇಲ್ ಈ ಸುದ್ದಿಯನ್ನು ಖಚಿತಪಡಿಸಿದ್ದು, ಟೆಕ್ಸಾಸ್ ನ್ಯಾಯಾಂಗ ಇಲಾಖೆ ಮತ್ತು ಭಾರತದಲ್ಲಿ ಸಹಕಾರ ಕೊಟ್ಟವರಿಗೆ ಧನ್ಯವಾದ ಸಲ್ಲಿಸಿದ್ದಾರೆ. ಕಳೆದ 7 ತಿಂಗಳಲ್ಲಿ ಬಂಧಿಸಲ್ಪಟ್ಟ ಟಾಪ್ 10 ಮೋಸ್ಟ್ ವಾಂಟೆಡ್ ಪಟ್ಟಿಯಲ್ಲಿರುವ 4ನೇ ವ್ಯಕ್ತಿ ಈಕೆ ಎಂದು ಅವರು ತಿಳಿಸಿದ್ದಾರೆ.
ಬಂಧನದ ನಂತರ ಆರೋಪಿ ಮಹಿಳೆಯನ್ನ ಅಮೆರಿಕಕ್ಕೆ ಹಸ್ತಾಂತರಿಸಲಾಗಿದ್ದು, ಟೆಕ್ಸಸ್ ಅಧಿಕಾರಿಗಳಿಗೆ ಆಕೆಯನ್ನು ಒಪ್ಪಿಸಲಾಗುತ್ತಿದೆ. ಹಾಗೆ ತನ್ನ ಮಗನ ಕೊಲೆ ಆರೋಪದ ಮೇಲೆ ನ್ಯಾಯಾಲಯದಲ್ಲಿ ವಿಚಾರಣೆ ಎದುರಿಸಲಿದ್ದಾಳೆ. ಮಗನ ಆರೋಗ್ಯ ಸಮಸ್ಯೆಯು ಹೆಚ್ಚಾದ ಕಾರಣಕ್ಕೆ ಆತನನ್ನು ಮುಗಿಸುವ ನಿರ್ಧಾರಕ್ಕೆ ಈ ತಾಯಿ ಬಂದಳೆ, ಅಥವಾ ಆಕೆಯ ಆರೈಕೆಯಲ್ಲಿ ಉಂಟಾದ ಲೋಪದಿಂದಲೇ ಬಾಲಕನಿಗೆ ಅನಾರೋಗ್ಯ ಕಾಡಿತ್ತ? ಆಕೆ ಮಗನ ಉಸಿರನ್ನು ನಿಲ್ಲಿಸಿದ್ಯಾಕೆ? ಈ ಎಲ್ಲ ಪ್ರಶ್ನೆಗಳಿಗೆ ಇನ್ನಷ್ಟೇ ಉತ್ತರ ಸಿಗಬೇಕಿದೆ.